ಬ್ಲಾಕ್ ಅಧ್ಯಕ್ಷರು, ಆಮೇಲೆ ನಮ್ಮ ಯಂಗ್ ಸ್ಟಾರ್ ಗ್ರೂಪ್ ಕಾರ್ಯ ಅಧ್ಯಕ್ಷರು ಜಿಲ್ಲಾ ಸಮೀರ್ ಪಾಷಾ ಅವ್ರಿಗೂ, ಶಮ್ಸ್, ನಮ್ಮ ಸೈಬರ್ ಸೆಂಟ್ರು ಶಮ್ಸ್, ಯೂತ್ ಕಾಂಗ್ರೆಸ್ ಸುಮಾರು ಹೆಲ್ಪ್ ಮಾಡಿದ್ದಾರೆ.
ಶಮ್ಸ್.
ಎಲ್ರಿಗೂ ಸೇರಿ ನಮ್ಮ ಏರಿಯಾ ಕಡೆಯಿಂದ, ನಮ್ಮ ಯಂಗ್ ಸ್ಟಾರ್ ಗ್ರೂಪಿಂದ ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಇಪ್ಪತ್ತೊಂದು ವಾರ್ಡಿನ ಹಿದಾಯತುಲ್ಲಾ ಟೀಮು ತುಂಬ ಶ್ರಮಪಟ್ಟಿದ್ದಾರೆ. ಎಲ್ಲ ಕಾರ್ಮಿಕರಿಗೂ ಮನೆ ಮನೆಗೆ ಹೋಗಿ ಕರೆದುಕೊಂಡು ಬಂದು ಅವರ ಕಾರ್ಡುಗಳಿಗೆ ನೋಂದ ನೋಂದಣಿಯನ್ನು ಮಾಡಿರುತ್ತಾರೆ. ಅವ್ರಿಗೂ ಮತ್ತು ನಮ್ಮ ಹಿದಾಯತುಲ್ಲಾ ಅವ್ರಿಗೂ ನಮ್ಮೆಲ್ಲ ಅಸಂಘಟಿತ ವಿಭಾಗದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಸರ್, ಮೂರು ದಿವಸದಿಂದ ಎಷ್ಟು ವರ್ಕ್ ಆಗಿದೆ?
ಮೂರು ದಿವಸದಿಂದ ಸುಮಾರು ಒಂದು ನೈಂಟಿ ಫೈವ್ ಪರ್ಸೆಂಟ್ ವರ್ಕ್ ಆಗಿದೆ. ಇನ್ನೊಂದು ಐದು ಪರ್ಸೆಂಟ್ ಮಿಗಿಲಿದೆ. ಅವರೆಲ್ಲರೂ ಬಂದು ಆಫೀಸಲ್ಲಿ ಮಾಡ್ಕೋಬಹುದು.
ನೆಕ್ಸ್ಟ್ ಎಲ್ಲಿ ಇದು ಮಾಡ್ತೀರಾ ನೀವು ಕ್ಯಾಂಪ್ ಶಿಬಿರ?
ನೆಕ್ಸ್ಟು ಇಪ್ಪತ್ತ ಎರಡನೇ ಇಪ್ಪತ್ತ್ಮೂರನೇ ವಾರ್ಡು ಕೆ ಜಿ ಮೊಹಲಲ್ಲಿ ಬುಧವಾರರಂದು ನಡೆಯುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಮ್ರಾನ್. ಈ ವಾರ್ಡ್ ನಂಬರ್ ಟ್ವೆಂಟಿ ಒನ್ನಿಂದ ಮಾತಾಡ್ತಾ ಇರೋದು. ಈ ವಾರ್ಡ್ ನಂಬರ್ ಟ್ವೆಂಟಿ ಒನ್ನಲ್ಲಿ ನಮ್ಮ ಹಿದಾಯತ್ ಪಾಷಾ ಕೌನ್ಸಿಲರ್ ಇದ್ದರು. ಅವರು ಸುಮಾರು ಒಂದು ninety percent ninety five percent ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಆಮೇಲೆ ನಾ ಬೋರ್ಸ್, ರೋಡ್ದು ಪ್ರಾಬ್ಲಮ್, ಪಿಟ್ಟದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ ನೈಂಟಿ ಫೈವ್ ಪರ್ಸೆಂಟು. ಆಮೇಲೆ ನಮ್ಮ ಈ ಯಂಗ್ ಸ್ಟಾರ್ ಗ್ರೂಪ್ ಅವರು ಜೊತೆಯಲ್ಲಿದ್ದು ಸುಮಾರು ಹೆಲ್ಪ್ ಮಾಡ್ತಾರೆ ಈ ಕೋಲಾರ ನಮ್ಮ ಏರಿಯಾ ಜನಕ್ಕೆ. ಯಂಗ್ ಸ್ಟಾರ್ ಗ್ರೂಪ್ ಅಂತ ಈ ಸುಮಾರು ಕೋಲಾರ ನಮ್ಮ ಏರಿಯಾ ಎಲ್ಲ ಸ್ವಲ್ಪ ಹೆಲ್ಪ್ ಹೆಲ್ಪ್ ಮಾಡೋದು ಇದೈತೆ. ಅಂಗನವಾಡಿ ಇರಲಿ, ಏನಾನ ಕೆಲಸ ಇದ್ದರೆ ಅಂಗನವಾಡಿಲಿ, ಮಸೀದಿಯಲ್ಲಿ ಏನೋ ಕೆಲಸ ಇದ್ದರೆ ಅದು ಹೆಲ್ಪ್ ಮಾಡ್ತಾರೆ. ಮಿಕ್ಕಿದ ಯಾರು ಜನಗೆ ಹೆಲ್ಪ್ ಏನಾನ ಮಾಡೋಂಗಿದ್ರೆ ಅವ್ರಿಗೂ ಹೆಲ್ಪ್ ಮಾಡ್ತಾರೆ. ಈಗ ಕ್ಯಾಂಪು ಈ ಮೂರು ದಿವಸ ಎರಡು ದಿವಸ ಇದ್ದಿದ್ದು, ಅದಕ್ಕೆ ಒಂದು ದಿವಸ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕಂದರೆ ಜನ ಜಾಸ್ತಿ ನಮ್ಮ ಏರಿಯಲ್ಲಿ ಅಂತ, ಎಲ್ರಿಗೂ ಬೆನಿಫಿಟ್ ತಗೊಳ್ಳಿ ಅಂತ ಈ ಒಂದು ದಿವಸ ಎಕ್ಸ್ಟ್ರಾ ಮಾಡಿದ್ದೀವಿ. ಒಳ್ಳೆಯದಾಗಲಿ. ನಮ್ಮ ಕ್ಯಾಂಪಿಂದ ಜನ ಸೌಲಭ್ಯ ಪ ಪಡ್ಕೊಂಡು ಇದು ಮಾಡಿ.
हम नदीना उनका शुक्रिया अदा करो।
ಅಸಂಘಟಿತ ವಿಭಾಗ.
ಇವತ್ತು ಹವೇಲಿ ಮೊಹಲ್ಲಾದಲ್ಲಿ ಮೂರನೇ ದಿನ ಕ್ಯಾಂಪ್ ನಡೀತಾ ಇದೆ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ. ಸುಮಾರು ಪ್ರತಿದಿನ ಒಂದು ಇನ್ನೂರೈವತ್ತು ಮುನ್ನೂರು ಜನ ಬಂದುಬಿಟ್ಟು ಪ್ರತಿಯೊಂದು ಸೇವೆ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿನ ಯುವಕರೆಲ್ಲರೂ ಯುವಕರ ತಂಡ ಸೇರಿಕೊಂಡು ಪ್ರತಿ ಮನೆಗೆ ಹೋಗ್ಬಿಟ್ಟು ಜನರು ಕರ್ಕೊಂಬರೋದು, ಅವ್ರಿಗೆ ಸವಲತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಹವೇಲಿ ಮೊಹಲ್ಲಾದಲ್ಲಿ ಲೇಬರ್ ಸೆಲ್ ಕಾರ್ಯಾಧ್ಯಕ್ಷರಾದ ಸಮೀರ್ ಅವರು ತುಂಬ ಶ್ರಮಪಟ್ಟು ಪ್ರತಿಯೊಂದು ವಾರ್ಡುಗಳಲ್ಲಿ ಕಾರ್ಮಿಕರಿಗೆ ಕಾರ್ಡ್ ಮಾಡೋದಾಗಿರ್ಬೋದು, ವೋಟರ್ I D card ಮಾಡೋದಾಗಿರ್ಬೋದು, ಹೆಲ್ತ್ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡೋ ಅಂತಹ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಮುಂದುವರೆದ ಪ್ರತಿಯೊಂದು ವಾರ್ಡುಗಳಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು ಇವಾಗವರೆಗೆ ಆರು ವಾರ್ಡುಗಳಲ್ಲಿ ಕೆಲಸ ಆಗಿರೋದ್ರಿಂದ ಇವಾಗ ಇದು ಒಂದು ಸೇರ್ಕೊಂಡು ಏಳು ವಾರ್ಡ್ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡುಗಳನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪ್ಲಾನಿಂಗ್ ಎಲ್ಲ ನಡೀತಾ ಇದ್ದಾರೆ. ಹಾಗೆಯೇ ನಮ್ಮ ವಾರ್ಡು ಇಪ್ಪತ್ತೊಂದನೇ ವಾರ್ಡಲ್ಲಿ ಎಲ್ಲ ಸಾರ್ವಜನಿಕರು ನೋಡ್ಬೋದು ನಾವು, ಸುಮಾರು ಜನ ಒಂದೇ ಒಂಚೂರು ಜಾಗ ಇಲ್ಲದೆ ಬಂದು ಮಾಡಿಸ್ತಾ ಇರೋದ್ರಿಂದ ತುಂಬ ಜನರಿಗೆ ತುಂಬ ಸವಲತ್ತುಗಳು ಸಿಕ್ಕಿಲ್ಲ ಮೊದಲೆಲ್ಲ. ಇಲ್ಲಿ ತುಂಬ ಜನ ಪಡ್ಕೊತಾ ಇದ್ದಾರೆ ಲೇಬರ್ ಕಾರ್ಡ್ಸು, ಹೆಲ್ತ್ ಕಾರ್ಡ್ಸು ಮತ್ತು ವೋಟರ್ I D card. ಇವರೆಲ್ಲ ಮಾಡ್ಸೋಕ್ಕೆ ಇಲ್ಲಿನ ಯುವಕರಾಗಿರ್ಬೋದು, ತೌಸೀಫು, ಅಲೀಮು ಮತ್ತು ತಾಬೀಶು ಇವರೆಲ್ಲ ಸೇರಿಕೊಂಡು ತುಂಬ ಶ್ರಮಪಟ್ಟು ಸದ್ಯ ನಗರಸಭೆ ಸದಸ್ಯರು ಹಿದಾಯತುಲ್ಲಾ ಅಧ್ಯಕ್ಷತೆಯಲ್ಲಿ ಕೆಲಸ ನಡೀತಾ ಇದೆ.
ಸದಸ್ಯರು ಸದಸ್ಯರು ನಗರಸಭೆ.
ಹಿದಾಯತುಲ್ಲಾ ಅವರು ಕ್ಯಾ ಇದು ಈ ವಾರ್ಡ್ಗೆ ಬಂದಾಗಿಂದ ಆ ಸುಮಾರು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ನೋಡ್ಬೋದಾಗಿತ್ತು ನಾವು ರೋಡ್ಗಳೆಲ್ಲ ನೋಡಬೇಕಾಗಿದೆ ಹೇಗೆ ಹೇಗೆ ಎಲ್ಲ ಕಡೆ ರೋಡ್ ಇರಲಿಲ್ಲ, ಮಣ್ಣು ರೋಡ್ ಇದ್ದಿದ್ದು ಮೊದಲೆಲ್ಲ. ಇವಾಗೆಲ್ಲ ತಾರ್ ರೋಡ್ ಆಗಿರ್ಬೋದು, ಸಿಮೆಂಟ್ ರೋಡ್ ಆಗಿರ್ಬೋದು ಬಂದಿದೆ. ಹಾಗೆ ಚರಂಡಿ ಮೂಲಸೌಕರ್ಯಗಳು ಪ್ರತಿಯೊಂದು ಮಾ ಸವಲತ್ತು ಮಾಡಿಕೊಟ್ಟಿದ್ದಾರೆ. ನೀರಿಗೂ ಸಹ ತುಂಬ ಸಮಸ್ಯೆ ಐತಿ ಇಲ್ಲಿ. ಬೋರ್ವೆಲ್ ಎಲ್ಲ ಆಗಿಬಿಟ್ಟು ನೀರಿನ ಸವಲತ್ತುಗಳ ಎಲ್ಲ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಕ್ಯಾಂಪ್ ಮಾಡೋಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತಹ ಸಮೀರ್ ಅವರಿಗೆ, ಟೀಮ್ ಮತ್ತು ತಂಡಕ್ಕೆ, ಹಾಗೆಯೇ ಹಿದಾಯತುಲ್ಲಾ ಹಾಗೂ ಇಲ್ಲಿನ ಯೂತ್ ಟೀಮ್ ಎಲ್ಲರಿಗೂ ಧನ್ಯವಾದ ತಿಳ್ತೀನಿ. ಹಾಗೆ ಅಸಂಘಟಿತ ಕಾರ್ಮಿಕರು ಎಲ್ಲರಿಗೂ, ವರ್ಗದ ಸಂಘಗಳ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. Thank you.
ಈ ಅಸಂಘಟಿತ ಕಾರ್ಮಿಕ ಮತ್ತು ನೌಕರರ ವಿಭಾಗ ಈ ದಿನ ಈ ಇಪ್ಪತ್ತೊಂದನೇ ವಾರ್ಡಲ್ಲಿ ಹಿದಾಯತುಲ್ಲಾ ಕೌನ್ಸಿಲರ್ ಆದ ಮತ್ತು ಅವರು ಟೀಮು ಟೀಮುಗಳು ಸೇರಿ ತುಂಬ ಶ್ರಮಪಟ್ಟು ಈ ಅಸಂಘಟಿತ ಕಾರ್ಡುಗಳನ್ನು ನೋಂದಾಯಿಸಲು ತುಂಬ ಸಹ ಶ್ರಮಪಟ್ಟಿದ್ದಾರೆ. ಇದುವರೆಗೂ ಈ ಮೂರನೇ ದಿನ ಹತ್ರ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನು ಮಿಕ್ಕಿದವರು ಮತ್ತು ಆಫೀಸ್ ಹತ್ರ ಬಂದು ಮಾಡಿಕೊಳ್ಳ್ ಕೊಳ್ಳಬೇಕಂತ ಕೇಳ್ತೇನೆ. ಹಾಗೂ ಈ ಕಾರ್ಯಕ್ರಮದ ಎಲ್ಲರಿಗೂ ಎಲ್ಲರೂ ಬಂದು ತುಂಬ ಶ್ರಮಪಟ್ಟು ನಮ್ಮ ಅಸಂಘಟಿತ ವಿಭಾಗದ ಜಿಲ್ಲಾ ಕಾರ್ಯದರ್ಶಿ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷರಾದ ಶಾಮೀರ್ ಪಾಷಾ ಅವರು ಮತ್ತು ಅಸಂಘಟಿತ ವಿಭಾಗದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಗಳನ್ನು, ಈ ಶಿಬಿರಗಳನ್ನು ಎಲ್ಲ ಕಡೆಯೂ ಮಾಡಬೇಕಂತ ಕೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.